Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ನೀವೇನಾದರೂ ನ್ಯೂ ಯೂಟ್ಯೂಬರ್ಸ್ ಆಗಿದ್ದು ನಿಮ್ಮ ವಿಡಿಯೋಗೂ 5-10 ವ್ಯೂಸ್ ಅಷ್ಟೇ ಬಂದುಬಿಟ್ಟು ನಿಮ್ಮ ಚಾನಲಲ್ಲಿ ವ್ಯೂಸೇ ಬರ್ತಿಲ್ಲ, ಅಲ್ಲಿಗೆ ವ್ಯೂಸ್ ಸ್ಟಾಪ್ ಆಗಿದೆ, ಮತ್ತು ನಿಮ್ಮ ಚಾನಲ್ ಬೇರೆ ಗ್ರೋ ಆಗ್ತಿಲ್ಲ ಅಂತ ನೀವೇನಾದರೂ ಡಿಮೋಟಿವೇಶನ್ ಆಗಿ ಇದ್ದಿದ್ರೆ ಫ್ರೆಂಡ್ಸ್, ನೀವೇನು ಮಾಡಬೇಕಂದ್ರೆ ನಿಮ್ಮದು YT ಸ್ಟುಡಿಯೋದಲ್ಲಿ ಕೆಲವೊಂದು ಸೆಟ್ಟಿಂಗ್ಸ್ಗಳಿರುತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಆ ಎರಡು ಸೆಟ್ಟಿಂಗ್ಸ್ನ ನೀವು ಆನ್ ಮಾಡ್ಕೊಳ್ಬೇಕು. ಆ ಸೆಟ್ಟಿಂಗ್ಸ್ನ ನೀವು ಆನ್ ಮಾಡ್ಕೊಳ್ಳೋದ್ರಿಂದನೇ ನಿಮ್ಮ ಚಾನಲ್ಗೆ ವ್ಯೂಸ್ ಕೂಡ ಬರುತ್ತೆ. ನಿಮ್ಮದು ವಿಡಿಯೋಗೆ ವ್ಯೂಸ್ ಬಂದುಬಿಟ್ಟು 5-10 ಅಷ್ಟೇ ಬಂದುಬಿಟ್ಟು ಅಲ್ಲೇ ಸ್ಟಾಪ್ ಆಗೋದಿಲ್ಲ, ಮುಂದಕ್ಕೆ ವ್ಯೂಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ನಿಮ್ಮ ಚಾನಲ್ ಕೂಡ ಗ್ರೋ ಆಗುತ್ತೆ. ಮತ್ತು ನಿಮ್ಮದು ವಿಡಿಯೋದ ರೀಚ್ ಕೂಡ ಜಾಸ್ತಿ ಆಗಕ್ಕೆ ಹೋಗಬೇಕು ಅಂದರೆ ನೀವು ಈ ಆಪ್ಷನನ್ನು ನೀವು ಆನ್ ಮಾಡಿಕೊಂಡೇ ಇರಬೇಕು. YT ಸ್ಟುಡಿಯೋದ ಎರಡು ಸೆಟ್ಟಿಂಗನ್ನು ನೀವು ಆನ್ ಮಾಡಿಕೊಂಡೇ ಇರಬೇಕು, ಓಕೆನಾ? ಆವಾಗಲೇ ನಿಮ್ಮ ಚಾನಲ್ ಬಂದುಬಿಟ್ಟು ಗ್ರೋ ಆಗೋದು, ಓಕೆನಾ ಫ್ರೆಂಡ್ಸ್? ಹಾಗಿದ್ರೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. YT ಸ್ಟುಡಿಯೋಲಿ ಅದು ಯಾವ ಎರಡು ಸೆಟ್ಟಿಂಗ್ನ ನೀವು ಆನ್ ಮಾಡ್ಕೊಳ್ಬೇಕು. ನೀವೇನಾದರೂ ನ್ಯೂ ಯೂಟ್ಯೂಬರ್ಸ್ ಆದರೆ ನಿಮಗೆ ಗೊತ್ತಿರಲ್ಲ, ಇದೆಲ್ಲ ಸೆಟ್ಟಿಂಗ್ಸ್ನ ನೀವು ಆನ್ ಮಾಡ್ಕೊಂಡಿರಲ್ಲ, ಆಫಲ್ಲೇ ಇಟ್ಟಿರ್ತೀರಾ. ಹಾಗಾಗಿ ನಿಮ್ಮ ವಿಡಿಯೋಗೆ ವ್ಯೂಸು ಅಷ್ಟೇ ಬಂದುಬಿಟ್ಟು ಅಲ್ಲಿಗೆ ಸ್ಟಾಪ್ ಆಗಿರುತ್ತೆ, ಓಕೆನಾ? ಹಾಗಿದ್ರೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ, ಆವಾಗಲೇ ಗೊತ್ತಾಗೋದು.
ಓಕೆ ಫ್ರೆಂಡ್ಸ್, ನಾನೀಗ ಆನ್ ಮಾಡ್ಕೊಂಡಿದ್ದೀನಿ ಸ್ಕ್ರೀನ್ ರೆಕಾರ್ಡರ್ನ. ನಾನೀಗ ಬಂದುಬಿಟ್ಟು YT ಸ್ಟುಡಿಯೋನ ಓಪನ್ ಮಾಡಿಕೊಂಡು ನಿಮಗೆ ಇದನ್ನು ತೋರಿಸ್ಕೊಡ್ತೀನಿ, ಅದು ಸೆಟ್ಟಿಂಗ್ ಯಾವುದು ಏನು ಅನ್ನೋದನ್ನ, ಓಕೆನಾ? ವೀಡಿಯೋನೆಲ್ಲೂ ಸ್ಕಿಪ್ ಮಾಡ್ದಲ್ಲೇ ಫುಲ್ ಡೀಟೇಲಾಗಿ ನೋಡ್ಕೊಳ್ಳಿ. ಮತ್ತು ನೀವು ಕೂಡ ನಿಮ್ಮ ಚಾನಲಲ್ಲಿ ಈ ಸೆಟ್ಟಿಂಗ್ಗಳು ಆನ್ ಆಗಿದೆಯಾ ಆಫ್ ಆಗಿದೆಯಾ ಅನ್ನೋದನ್ನ ನೋಡ್ಕೊಳ್ಳಿ, ಓಕೆನಾ? ನೋಡಿ ಫ್ರೆಂಡ್ಸ್, ಈಗ ನಾನು YT ಸ್ಟುಡಿಯೋನ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಒಂದು ಚಾನಲ್ದು ಒಂದು ಲೋಗೋದು ಐಕನ್ ಕಾಣಿಸ್ತಿದೆಯಲ್ಲ, ಜಸ್ಟ್ ಈ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ನಮಗೆ ಈ ರೀತಿ ಒಂದು ಇಂಟರ್ಫೇಸ್ ಕಾಣಿಸುತ್ತೆ. ಅಂದರೆ ಇವಾಗ ನೋಡಿ, ಈ ರೀತಿ ಒಂದು ಆಪ್ಷನ್ಸ್ಗಳು ಕಾಣಿಸುತ್ತೆ. ಇದ್ರಲ್ಲಿ ಬಂದುಬಿಟ್ಟು ಫಸ್ಟ್ ಏನಿದೆ, ಸ್ವಿಚ್ ಅಕೌಂಟ್ ಇದೆ, ಗೂಗಲ್ ಅಕೌಂಟ್ ಇದೆ. ಅದಾದಮೇಲೆ ಕೆಳಗಡೆ settings, send feedback, help center ಇದೆ, ಯೂಟ್ಯೂಬ್ ಅಂತ ಇದೆ, ಓಕೆನಾ? ಇದರಲ್ಲಿ ಸೆಟ್ಟಿಂಗನ್ನು ಕ್ಲಿಕ್ ಮಾಡ್ಕೊಳ್ಳೋಣ ನಾವು. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಈಗ ನೋಡಿ, ನಮಗೆ ಕೆಲವೊಂದು ಆಪ್ಷನ್ಗಳು ಇಲ್ಲೂ ಕೂಡ ಕಾಣಿಸ್ತಿದೆ. ಇದರಲ್ಲಿ ಅಕೌಂಟ್ ಅಂತಿದೆ. ಅಕೌಂಟಿಂದ ಕೆಳಗಡೆ ಏನಿದೆ, ಬೆಲ್ಲೈಕನ್ ಕೊಟ್ಬಿಟ್ಟು ಪುಷ್ ನೋಟಿಫಿಕೇಶನ್ ಇದೆ, ಚೂಸ್ your preference ಅಂತ ಇದೆ. ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಕೆಲವೊಂದು ಇದು ಕಾಣಿಸುತ್ತೆ, ಆಪ್ಷನ್ಸ್ಗಳು ಕಾಣಿಸುತ್ತೆ ಇಲ್ಲೂ ಕೂಡ. ಇವಾಗ ಇಲ್ಲಿ ಏನು ಮಾಡಬೇಕಂದ್ರೆ ಮೇಯ್ನ್ ನಾವು ಇದನ್ನು ತಿಳ್ಕೊಳ್ಬೇಕು. ಈಗ ಇಲ್ಲಿ ಫಸ್ಟ್ ಒನ್ ಏನಿದೆ, ಕಮೆಂಟ್ ಅಂತ ಇದೆ. ಕಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಆಲ್ ಅಂತ ಇದೆ, ಇಂಪಾರ್ಟೆಂಟ್ ಅಂತ ಇದೆ, ನೋನ್ ಅಂತ ಇದೆ ಅಲ್ವಾ? ಇದು ಮೂರು ಆಪ್ಷನ್ಗಳು ನಮಗೆ ಕಾಣಿಸ್ತಿದೆ. ಇದರಲ್ಲಿ ನೀವು ಯಾವುದನ್ನು ಕ್ಲಿಕ್ ಮಾಡಬೇಕು ಅಂದರೆ, ಈಗ ನೋಡಿ ಫಸ್ಟ್ ಒನ್ ಏನಿದೆ, ಆಲ್ ಅಂತ ಇದೆ. ಆಲ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಮಗೆ ಎಲ್ಲ ಥರದ ಕಮೆಂಟ್ಗಳು ಬರುತ್ತೆ ನಮಗೆ. ಅಂದರೆ ಇವಾಗ ನಮಗೆ ಇಂಪಾರ್ಟೆಂಟ್ ಆಗಿರೋ ಕಮೆಂಟ್ ಆಗಿರ್ಬೋದು, ಇಲ್ದಿರೋ ಕಮೆಂಟ್ ಆಗಿರ್ಬೋದು, ಎಲ್ಲ ಬರುತ್ತೆ. ಜಸ್ಟ್ ನಮಗೆ ಇಂಪಾರ್ಟೆಂಟ್ ಆಗಿರುವ ಅಷ್ಟೇ ಕಮೆಂಟ್ಗಳು ಬರುತ್ತೆ. ಇದನ್ನು ಆಫ್ ಮಾಡೋದು, ಟರ್ನ್ ಆಫ್ ನೋಟಿಫಿಕೇಷನ್ ಅಂತ ಮಾಡಿದ್ರೆ ನಮಗೆ ಯಾವುದೇ ರೀತಿ ಇದು ಬರಲ್ಲ, ಕಮೆಂಟ್ಸ್ಗಳು ಬರಲ್ಲ. ಈಗ ನಮಗೆ ಕೆಲವೊಂದು ಯೂಟ್ಯೂಬ್ ಕಡೆದು ಆ ರೀತಿ ಈ ರೀತಿ ಎಲ್ಲ ನಮಗೆ ಕಮೆಂಟ್ಸ್ಗಳು ಕೂಡ ಬರುತ್ತೆ. ಈ ನೋನನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವುದೇ ರೀತಿಯ ಕಮೆಂಟ್ಸ್ಗಳು ಬರಲ್ಲ. ಹಾಗಾಗಿ ನೀವು ಇದರಲ್ಲಿ ಆಲ್ ಅಥವಾ ಇಂಪಾರ್ಟೆಂಟ್ ಎರಡರಲ್ಲಿ ಯಾವ್ದು ಬೇಕಾದರೂ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು, ಓಕೆನಾ? ಇಂಪಾರ್ಟೆಂಟ್ ಆಗಿರೋ ಕಮೆಂಟ್ಗಳಾದರೂ ಪರವಾಗಿಲ್ಲ, ಇಲ್ಲಾಂದರೆ ಆಲ್ ಸೆಲೆಕ್ಟ್ ಮಾಡೋದಾದರೆ ಆಲ್ ಕೂಡ ಸೆಲೆಕ್ಟ್ ಮಾಡ್ಕೊಳ್ಬೋದು. ಇದು ನಿಮ್ಮ ಚಾಯ್ಸು. ಆದರೆ ಆಫ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ ಯಾವತ್ತಿಗೂ. ಇನ್ನು ಸೆಕೆಂಡ್ ಬಂದುಬಿಟ್ಟು ಸೆಕೆಂಡ್ ಬಂದುಬಿಟ್ಟು ಅನಾಲಿಟಿಕ್ಸ್. ಇದು ನೋಡಿ, ಇಲ್ಲಿ ನಂದು ಎನೇಬಲ್ ಆಗಿದೆ. ಇದನ್ನು ಜಸ್ಟ್ ಈ ರೀತಿ ಕ್ಲಿಕ್ ಮಾಡಿ ಆಫ್ ಕೂಡ ಮಾಡ್ಕೊಳ್ಬೋದು, ಆನ್ ಕೂಡ ಮಾಡ್ಕೊಳ್ಬೋದು. ಕೆಲವರು ಈ ಅನಾಲಿಟಿಕ್ಸ್ ಏನಿದೆ ಇದನ್ನು ಆಫ್ ಮಾಡಿ ಇಟ್ಕೊಂಡಿರ್ತಾರೆ. ಈ ಅನಾಲಿಟಿಕ್ಸ್ ಏನಿದೆ ಇದನ್ನು ನಾವು ಇದನ್ನು ಆನ್ ಮಾಡಿ ಇಟ್ಕೊಂಡಿರಬೇಕು. ಏನಕ್ಕಂದರೆ ಇನ್ನು ಇದರಲ್ಲಿ ನೋಡಿ ಏನು ಬರ್ದಿದೆ, ಇನ್ಸೆಕ್ಟ್ ಅಬೌಟ್ your channel ಅಂತಿದೆ. ನಮ್ಮ ಚಾನಲ್ನ ಅಬೌಟ್ ಇದು, ನಮ್ಮ ಚಾನಲ್ ಮೇಲೆ ಏನೆಲ್ಲ ಅರ್ನ್ ಆಗ್ತಿದೆ, ನಮ್ಮ ವೀಡಿಯೋಗೆ ಎಷ್ಟು ವ್ಯೂಸ್ ಬರ್ತಿದೆ, ಮತ್ತು ನಮ್ಮದು ವೀಡಿಯೋಗೆ ಎಷ್ಟು ವಾಚ್ ಟೈಮ್ ಏನು ಕೌಂಟ್ ಆಗ್ತಿದೆ, ಎಲ್ಲ ನಮ್ಮ ವೀಡಿಯೋದು ಡ್ಯೂರೇಷನ್ ಏನಿದೆ ಎಲ್ಲ ಬಂದುಬಿಟ್ಟು ಎಷ್ಟಿದೆ ಎಲ್ಲ ಬಂದುಬಿಟ್ಟು ಇದರಲ್ಲಿ ನಮಗೆ ಗೊತ್ತಾಗುತ್ತೆ. ನಮ್ಮದು ವೀಡಿಯೋ ರೀಚ್ ಎಷ್ಟಿದೆ, ಟೋಟಲಿ ನಮ್ಮದು ಚಾನಲ್ದು ಎಲ್ಲ ರೀತಿಯ ಡೇಟಾ ಏನಿರುತ್ತೆ ಇದರಲ್ಲಿ ಕೌಂಟ್ ಆಗ್ತಿರುತ್ತೆ, ಓಕೆನಾ. ಇದರಲ್ಲಿ ನಮಗೆ ತೋರಿಸುತ್ತೆ, ಶೋ ಆಗುತ್ತೆ. ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಎಲ್ಲ ಬಂದುಬಿಟ್ಟು ಲೈಕ್ಸು, ಕಮೆಂಟ್ಸು, ಅದು ಎಲ್ಲ ರೀಚು, ನಮ್ಮ ಚಾನಲ್ ಗ್ರೋ ಆಗ್ತಿರೋದು ಅಥವಾ ನಮ್ಮದು ಚಾನಲ್ ಗ್ರೋ ಆಗ್ತಿದೆಯಾ ಇಲ್ವೋ ಎಲ್ಲದನ್ನು ನಾವು ಇದರಿಂದ ತಿಳ್ಕೊಳ್ಬೋದು ಈ ಅನಾಲಿಟಿಕ್ಸ್ನ ಆನ್ ಮಾಡಿ ಇಟ್ಕೊಳ್ಳೋದ್ರಿಂದ. ಇದಂತೂ ತುಂಬ ಮೇಯ್ನ್ ಆಗಿರುತ್ತೆ, ಓಕೆನಾ. ಇದಾದಮೇಲೆ ಕೆಳಗಡೆ ಅಚೀವ್ಮೆಂಟ್ ಅಂತ ಏನಿದೆ, ಮೆಮೊರಬಲ್ ಮೂಮೆಂಟ್ ಆ್ಯಂಡ್ ಮೋರ್ ಅಂತ ಇದೆ. ಈ ಅಚೀವ್ಮೆಂಟನ್ನು ನಾವೇನು ಮಾಡಬೇಕು, ಇದನ್ನು ಕೂಡ ಆನ್ ಮಾಡಿ ಇಟ್ಕೊಳ್ಬೇಕು. ಅಂದರೆ ಇವಾಗ ನಾವು ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ಇವಾಗಿನ ತನಕ ನಮ್ಮ ಚಾನಲ್ ಏನೆಲ್ಲ ಗ್ರೋ ಆಗ್ತಿದೆ, ನಾವೇನೆಲ್ಲ ಅಚೀವ್ಮೆಂಟ್ ಮಾಡ್ತಿದ್ದೀವಿ, 500 ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, 1000 ಆಗಿರ್ಬೋದು, ಮತ್ತು ವ್ಯೂಸ್ ಆಗಿರ್ಬೋದು, ವಾಚ್ ಟೈಮ್ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ಅಚೀವ್ಮೆಂಟ್ ಇದರಲ್ಲಿ ಇರುತ್ತೆ, ಓಕೆನಾ. ನಿಮ್ಮ ಚಾನಲಲ್ಲಿ ಯಾವುದೆಲ್ಲ ರೀತಿಯ ಅಚೀವ್ಮೆಂಟ್ ಆಗಿದೆ ಅನ್ನೋದ್ರು ಎಲ್ಲ ರೀತಿಯ ಮಾಹಿತಿ, ಎಲ್ಲ ರೀತಿಯ ನಿಮಗೆ ನೋಟಿಫಿಕೇಷನ್ ಮತ್ತು ಎಲ್ಲದ್ರ ರೀತಿಯ ನ್ಯೂ ಫ್ಯೂಚರ್ಸ್ ಏನಿದೆ ಎಲ್ಲದ್ರ ಬಗ್ಗೆನೂ ಇದರಲ್ಲಿ ನಮಗೆ ಬರುತ್ತೆ, ಓಕೆನಾ. ಈ ಅಚೀವ್ಮೆಂಟ್ಸಲ್ಲಿ ಅದ್ರ ಬಗ್ಗೆ ಎಲ್ಲ ನಮ್ಮದು ನೋಟಿಫಿಕೇಷನ್ಗಳು ಏನು ಮಾಡುತ್ತೆ YT Studio ನಮಗೆ ಕೊಡುತ್ತೆ. ಈಗ ವೀಕ್ಲಿ ರೀಕ್ಯಾಪ್ ಅಂತ ಕೊಡುತ್ತೆ, ಎಲ್ಲದ್ರ ಬಗ್ಗೆನೂ ನಮಗೆ ಈ YT ಸ್ಟುಡಿಯೋದಲ್ಲಿ ಸಿಗಬೇಕಂದ್ರೆ ನಾವು ಈ ಅಚೀವ್ಮೆಂಟ್ ಇದನ್ನು ಆನ್ ಮಾಡಿ ಇಟ್ಕೊಂಡಿರ್ಬೇಕು. ಅಂದ್ಬಿಟ್ಟು ಇನ್ನು ಪಾಲಿಸಿ, ಈ ಪಾಲಿಸಿ ಇದನ್ನು ನಾವು ಆಫ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಇದನ್ನು ನಾವು ಯಾವಾಗಿದ್ರೂ ಆನಲ್ಲೇ ಇಟ್ಕೊಂಡಿರಬೇಕು, ಎನೇಬಲ್ ಮಾಡೇ ಇಟ್ಕೊಂಡಿರಬೇಕು. ಏನಕ್ಕಂದರೆ ಇವಾಗ ನಾವೇನಾದರೂ ಯೂಟ್ಯೂಬ್ದು ರೂಲ್ಸು ಪಾಲಿಸಿನ ನಾವೇನಾದರೂ ಇದು ಮಾಡಿಬಿಟ್ಟು ಪಾಲಿಸ್ದಲೆ ನಾವೇನಾದರೂ ರಾಂಗ್ ಡಿಸಿಷನ್ನ ತಗೊಂಡ್ಬಿಟ್ಟು ನಮ್ಮ ವೀಡಿಯೋದಲ್ಲಿ ಯಾವುದಾದ್ರೂ ರೀತಿಯ ಕಾಪಿರೈಟ್ ಬರೋ ಟೈಪ್ ಏನಾದರೂ ವೀಡಿಯೋ ಮಾಡಿರ್ತೀವಿ, ನಮಗೆ ಗೊತ್ತಿದ್ದು ಅಂತಲ್ಲ, ನಮಗೆ ಗೊತ್ತಿಲ್ಲದಲೇ ನಾವೇನಾದರೂ ಕಾಪಿರೈಟ್ ಬರುವಂತಹ ಏನಾದರೂ ಕೆಲಸ ಮಾಡಿದರೆ, ಬೇರೆಯವ್ರದ್ದು ವೀಡಿಯೋಸ್ನ ಏನಾದರೂ ಕಾಪಿ ಮಾಡಿಬಿಟ್ಟು ಏನಾದರೂ ಹಾಕಿದರೆ, ಇಲ್ಲ ಬ್ಯಾಕ್ಗ್ರೌಂಡಲ್ಲಿ ಏನಾದರೂ ಸಾಂಗ್ ಬಂದುಬಿಟ್ಟು ನಮಗೆ ಕಾಪಿರೈಟ್ ಬಂದಿದ್ದರೆ, ನಮಗೆ ಗೊತ್ತಿಲ್ಲದಲೇ ಈ ರೀತಿ ಏನಾದರೂ ಆಗಿದ್ದರೂ ಕೂಡ ನಮಗೇನು ಕಾಪಿರೈಟ್ ಬಂದಿರುತ್ತೆ ನಮಗೆ ಗೊತ್ತಿರಲ್ವಲ್ಲ, ಇದ್ರ ಬಗ್ಗೆ ನಮಗೆ ಮಾಹಿತಿ ಸಿಗಬೇಕಂದ್ರೆ ಈ ಪಾಲಿಸಿ ಏನಿದೆ ಇದು ಕಾಪಿರೈಟ್ ಸ್ಟ್ರೈಕ್ ಆಗಿರ್ಬೋದು, copyright issues, strike, check and more ಅಂತ ಇದೆ. ಇದನ್ನೆಲ್ಲ ನಾವು ಚೆಕ್ ಮಾಡೋಕ್ಕೆ ಇದನ್ನು ಆನಲ್ಲೇ ಇಟ್ಕೊಂಡಿರಬೇಕು. ಅದ್ರ ಬಗ್ಗೆ ಎಲ್ಲ ನಮಗೆ ನೋಟಿಫಿಕೇಷನ್ ಸಿಗಬೇಕಂದ್ರೆ ಇದು ಆನ್ ಇರಬೇಕು. ಇದು ಆನ್ ಇಲ್ಲ ಅಂದರೆ ನಮಗೆ ಯಾವುದೇ ರೀತಿ ನೋಟಿಫಿಕೇಷನ್ ಸಿಕ್ಕಿರಲ್ಲ. ನಾವು ವೀಡಿಯೋ ಅದೇ ಅದೇ ರೀತಿ ವೀಡಿಯೋಸ್ನ ಹಾಕ್ತಾ ಹೋಗ್ತೀವಿ, ನಮ್ಮದೆಲ್ಲ ವೀಡಿಯೋಸಲ್ಲೂ ಮಾಡಿದ ತಪ್ಪನ್ನೇ ಮತ್ತೆ ಮತ್ತೆ ಮಾಡ್ತಾ ಹೋಗ್ತೀವಿ. ಇದರಿಂದ ಏನಾಗುತ್ತೆ, ಮಾನಿಟೈಸೇಷನ್ ಟೈಮಲ್ಲಿ ನಾವೇನು ಮಾಡ್ತೀವಿ, ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದಾಗ ನಮಗೆ ಗೊತ್ತಿರಲ್ಲ ಈ ರೀತಿ ಕಾಪಿರೈಟ್ ಬಂದಿದೆಯಾ ಇಲ್ವಾ ಅಂತ, ರಿಜೆಕ್ಟ್ ಕೂಡ ಆಗುತ್ತೆ.
ಅದಕ್ಕೆ ನಾವೇನು ಮಾಡಬೇಕು, ಇದನ್ನು ಆನಲ್ಲಿ ಇಟ್ಕೊಂಡ್ರೆ ನಾವೇನಾದರೂ ಒಂದು ವೀಡಿಯೋ ಹಾಕಿದ್ವಿ, ಅದರಲ್ಲಿ ನಮಗೆ ಕಾಪಿರೈಟ್ ಏನಾದರೂ ಬರ್ತಿದೆ ಅಂತ ಗೊತ್ತಾಗಿದ ತಕ್ಷಣ ನಾವು ಅದಕ್ಕೆ ಏನು ಬೇಕು ಇದನ್ನು ನಾವು ಮಾಡ್ಬೋದು, ಓಕೆನಾ. ಅದನ್ನು ಸರಿಪಡಿಸ್ಕೊಳ್ಬೋದು, ಮುಂದೆ ಅದೇ ರೀತಿ ತಪ್ಪನ್ನು ಮಾಡ್ದಂಗೆ ಇರ್ಬೋದು, ಓಕೆನಾ. ಅದಕ್ಕೆ ನಮಗೆ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಇದನ್ನು ಆನ್ ಮಾಡಿಕೊಂಡೇ ಇಟ್ಟಿರಬೇಕು. ನೀವೇನಾದರೂ ಆಫ್ ಮಾಡಿದರೆ ಇದನ್ನು ಇವಾಗಲೇ ಆನ್ ಮಾಡ್ಕೊಳ್ಳಿ. ಇದು ಆನ್ ಇದ್ರೇ ನಮಗೆ ಅದ್ರ ಬಗ್ಗೆ ಎಲ್ಲ ನೋಟಿಫಿಕೇಷನ್ ಬರೋದು, ಓಕೆನಾ ಫ್ರೆಂಡ್ಸ್. ನೋಡಿದ್ರಲ್ಲ, ಇದಿಷ್ಟು ಬಂದುಬಿಟ್ಟು ನಮಗೇನು ಇಷ್ಟು ಸೆಟ್ಟಿಂಗ್ಸ್ನ ನಾವು ಆನ್ ಮಾಡ್ಕೊಂಡಿರಬೇಕು YT ಸ್ಟುಡಿಯೋದಲ್ಲಿ. ಇದಾದಮೇಲೆ ಇನ್ನೂ ಕೂಡ ಒಂದಿದೆ, ಅದನ್ನು ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ. ಇದಿಷ್ಟು ಸೆಟ್ಟಿಂಗ್ನ ಆನ್ ಮಾಡಿಕೊಂಡು ನಾವು ಎಲ್ಲದನ್ನೂ ಪಾಲಿಸ್ಕೊಂಡು ಇದನ್ನೆಲ್ಲ ಸೆಟ್ಟಿಂಗ್ಸ್ನ ನಾವು ಚೆಕ್ ಮಾಡಿ ನೋಡ್ತಾ ಇದ್ರೇ ನಮ್ಮ ಚಾನಲ್ ಮುಂದೆ ಹೋಗ್ಬಿಟ್ಟು ಗ್ರೋ ಆಗೋದು, ಓಕೆನಾ. ಇನ್ನು ಪಾಲಿಸಿ ಆದಮೇಲೆ ಅರ್ನ್ ಇದೆ. ಅರ್ನ್ ಬಂದುಬಿಟ್ಟು ನಾವು ಆನ್ನೇ ಮಾಡ್ಕೊಂಡಿರಬೇಕು. ನಮ್ಮದು ಯೂಟ್ಯೂಬ್ದು ಅರ್ನ್ ಎಷ್ಟಿದೆ, ನಾವು ಎಷ್ಟು ಅರ್ನಿಂಗ್ಸ್ ಮಾಡ್ತೀವಿ ಏನು ಅನ್ನೋದ್ರ ಬಗ್ಗೆ ಎಲ್ಲ ಇದು ಗೊತ್ತಾಗಬೇಕಂದ್ರೆ ಇದು ಆನ್ನಲ್ಲೇ ಇಟ್ಕೋಬೇಕು. ಎಲ್ಲರೂ ಯೂಟ್ಯೂಬನ್ನು ಮಾಡೋದೇ ಅರ್ನಿಂಗ್ಸ್ಗೋಸ್ಕರ ಅಲ್ವಾ. ಇದಾದಮೇಲೆ ಅಪ್ಡೇಟ್ಸ್, ಇವಾಗ ನಮಗೆ ಕೊಲಬ್ರೇಷನ್ದು ಇಂಪಾರ್ಟೆಂಟ್ ಸ್ಟೇಟಸ್ ಅಪ್ಡೇಟು, ಯೂಟ್ಯೂಬಲ್ಲಿ ಹೊಸ ಹೊಸ ಅಪ್ಡೇಟ್ಗಳು ಬರ್ತಾನೆ ಇರುತ್ತೆ. ಇದೆಲ್ಲ ನಮಗೆ ಗೊತ್ತಾಗಬೇಕಂದ್ರೆ YT ಸ್ಟುಡಿಯೋದಲ್ಲಿ ಇದು ಕೂಡ ಆನಲ್ಲೇ ಇರಬೇಕು. ಕಾಮನ್ ಇದೆರಡು ಬಂದುಬಿಟ್ಟು ನಮಗೆಲ್ಲ ಗೊತ್ತಾಗಬೇಕಂದ್ರೆ ಇದೆರಡನ್ನು ಕೂಡ ನಾವು ಆನಲ್ಲೇ ಇಟ್ಕೊಂಡಿರಬೇಕು. ಇದಿಷ್ಟ ಆಯಿತು ನಮ್ಮದು ಫಸ್ಟ್ನೇ ಸೆಟ್ಟಿಂಗ್, ಓಕೆನಾ. ಈಗ ಇಲ್ಲಿಂದ ಬ್ಯಾಕ್ ಹೋಗೋಣ. ಬ್ಯಾಕ್ ಹೋಗಿಬಿಟ್ಟು ಎರಡನೇ ಆಪ್ಷನ್ ಏನಿದೆ ಅದನ್ನು ತೋರಿಸ್ತೀನಿ ನೋಡಿ, ಎರಡನೇ ಸೆಟ್ಟಿಂಗು. ಈಗ ಇಲ್ಲಿಂದ ಬ್ಯಾಕ್ ಬಂದಾದ್ಮೇಲೆ ಇಲ್ಲಿ ಪೆನ್ಸಿಲ್ ಐಕನ್ ಕಾಣಿಸ್ತಿದೆಲ್ಲ, ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ಬಂದುಬಿಟ್ಟು ನಿಮಗೆ ಕೆಲವೊಂದು ಆಪ್ಷನ್ ಕಾಣಿಸುತ್ತೆ. ಏನು ಹ್ಯಾಂಡಲ್ ಆಗಿರ್ಬೋದು, ನಮ್ಮ ಚಾನಲ್ ನೇಮ್ ಚೇಂಜ್ ಮಾಡೋದು, ಡಿಸ್ಕ್ರಿಪ್ಷನ್ ಇರ್ಬೋದು. ಇಲ್ಲಿ ಲಿಂಕ್ ಇದೆ ನೋಡಿ, ನಾನು ಲಿಂಕ್ ಹಾಕಿಲ್ಲ ಬಿಡಿ, ಇಲ್ಲಿ ಲಿಂಕ್ ಹಾಕಿ ನಿಮ್ಮದು ಚಾನಲ್ದಾಗಿರ್ಬೋದು, ಇದರಿಂದ ಯೂಟ್ಯೂಬ್ದು, ಇನ್ಸ್ಟಾಗ್ರಾಮ್ದೆಲ್ಲ ಚಾನಲ್ದು ಲಿಂಕ್ಗಳನ್ನ ನೀವು ಇಲ್ಲಿಂದ ಹಾಕ್ಬೋದು. ಅದಾದಮೇಲೆ ಇಲ್ಲಿ ನೋಡಿ ಹೋಮ್ ಟ್ಯಾಬ್ ಅಂತ ಜಸ್ಟ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಹೋಮ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಇದು ನೋಡಿ, ಇದು ಕೂಡ ಎರಡು ಆಪ್ಷನ್ನು ಎನಬಲ್ ಮಾಡಿ ಇಟ್ಕೊಂಡಿರಬೇಕು ನಾವು. ಇದು ಅಂದರೆ ಇದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಸೆಟ್ಟಿಂಗ್ ಆಗಿರುತ್ತೆ. ಈಗ ಈ ಎರಡು ಆಪ್ಷನ್ಗಳು ಆನ್ ಆಗಿರಬೇಕಾ ಆಫ್ ಆಗಿರಬೇಕಾ ಅಂತ ಹೇಳಿದ್ರೆ, ಇದೇನಾದರೂ ನೀವು ಆಫ್ ಮಾಡಿದರೆ, ಇವಾಗ ಈ ಎರಡು ಆಪ್ಷನ್ ಏನಿದೆ ಇದನ್ನು ಆಫ್ ಮಾಡಿದರೆ ಏನಾಗುತ್ತೆ ಅಂದರೆ, ನಿಮ್ಮ ಚಾನಲಿಗೆ ನಿಮ್ಮದು ವ್ಯೂವರ್ಸ್ ಯಾರು ಬರ್ತಾರೆ ಅವ್ರು ನಿಮ್ಮ ಚಾನಲ್ನ ವಿಸಿಟ್ ಮಾಡಿ ನಿಮ್ಮ ವೀಡಿಯೋಸ್ನ ನೋಡ್ತಾರಲ್ವ, ಆವಾಗ ನಿಮ್ಮದು ಬರೀ ಫಸ್ಟಲ್ಲಿರೋ ವೀಡಿಯೋಸ್ಗಳಷ್ಟೇ ಶೋ ಆಗುತ್ತೆ. ನೀವು ಲೇಟೆಸ್ಟಾಗಿ ಏನು ವೀಡಿಯೋ ಹಾಕಿರ್ತೀರಾ ಅದಷ್ಟೇ ಬಂದುಬಿಟ್ಟು ಶೋ ಆಗುತ್ತೆ. ನಿಮ್ಮದು ಓಲ್ಡ್ ವೀಡಿಯೋಸ್ಗಳೇನಿರುತ್ತೆ ಅದರಲ್ಲಿ ಹೈಲೈಟ್ ಆಗಿರುವಂಥ ವೀಡಿಯೋಸ್ಗಳು ಯಾವುದಿರುತ್ತೆ ಅದು ಬಂದುಬಿಟ್ಟು ಅವರಿಗೆ ಶೋ ಆಗಲ್ಲ. ಈ ಹೋಮ್ ಟ್ಯಾಬ್ನ ನೀವು ಆಫ್ ಮಾಡೋದ್ರಿಂದ. ಇದನ್ನು ಆನ್ ಮಾಡಿ ಇಟ್ಕೊಂಡ್ರೇ ನಿಮ್ಮದು ಓಲ್ಡ್ ವೀಡಿಯೋಸಲ್ಲಿ ಹೈಲೈಟ್ ಆಗಿರೋ ವೀಡಿಯೋಸ್ಗಳು ಕೂಡ ನಿಮ್ಮ ವ್ಯೂವರ್ಸಿಗೆ ಶೋ ಆಗುತ್ತೆ. ಆವಾಗ ಅವರು ಆ ವೀಡಿಯೋನ ಇಷ್ಟಪಟ್ಟು ಅದನ್ನು ಕೂಡ ಹಾಕಿ ಕ್ಲಿಕ್ ಮಾಡಿ ನೋಡಿದ್ರೆ ನಿಮಗೆ ಇದರಿಂದ ಕೂಡ ವ್ಯೂಸ್ ಜಾಸ್ತಿ ಆಗುತ್ತೆ, ಓಕೆನಾ. ಬರೀ ಹೈಲೈಟ್ ಆಗಿರುವಂಥ ಇವಾಗ ನಿಮ್ಮದು ನ್ಯೂ ವೀಡಿಯೋಸ್ ಮಾತ್ರ ಅವರು ನೋಡಲ್ಲ, ಆವಾಗ ನಿಮ್ಮ ನ್ಯೂ ವ್ಯೂವರ್ಸ್ ಏನು ಬಂದಿರ್ತಾರೆ ಅವರು ಹೈಲೈಟ್ ಆಗಿರೋ ವೀಡಿಯೋಸ್ನು ಕೂಡ ಕ್ಲಿಕ್ ಮಾಡಿ ನೋಡ್ತಾರೆ. ಇದು ಬಂದುಬಿಟ್ಟು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನು ನೀವು ಆನ್ ಮಾಡ್ಕೊಂಡಿದ್ರೆ ಸಾಕು, ನಿಮ್ಮದು ಚಾನಲ್ ಬಂದುಬಿಟ್ಟು ಬೇಗನೆ ಗ್ರೋ ಆಗುತ್ತೆ. ಮತ್ತು ಇದಿಷ್ಟು ಜೊತೆಗೆ ನೀವು ಡೈಲಿ ವೀಡಿಯೋಸ್ನೂ ಹಾಕಬೇಕು, ಮತ್ತು ನೀವೇನು ಮಾಡಬೇಕು, ಒಳ್ಳೊಳ್ಳೆ ಕಂಟೆಂಟ್ ಮೇಲೆ ವೀಡಿಯೋಸ್ಗಳನ್ನ ಮಾಡ್ತಾನೆ ಹೋಗ್ತಿರಬೇಕು. ಡೈಲಿ ರೆಗ್ಯುಲರ್ ಆಗಿರಬೇಕು ಯೂಟ್ಯೂಬಲ್ಲಿ.
ಮತ್ತು ಒಳ್ಳೊಳ್ಳೆ ಕಂಟೆಂಟ್ ಮೇಲೆ ನೀವು ಏನು ಮಾಡಬೇಕು, ನೀವು ಕೆಲಸ ಮಾಡಬೇಕು, ವರ್ಕ್ ಮಾಡಬೇಕು. ಡೈಲಿ ವೀಡಿಯೋಸ್ ಹಾಕೋದ್ರಿಂದನೇ ನಮ್ಮ ಚಾನಲ್ ಬಂದುಬಿಟ್ಟು ಗ್ರೋ ಆಗೋದು. ಅದ್ರ ಜೊತೆಗೆ ಇದಿಷ್ಟು ಇದನ್ನು ನೀವು ಪಾಲಿಸಬೇಕು, ಓಕೆನಾ. ಇದನ್ನು ಕೂಡ ಚೆಕ್ ಮಾಡ್ತಿರಬೇಕು, ಇದನ್ನು ನೋಡಬೇಕು. YT ಸ್ಟುಡಿಯೋನ ಬರೀ ನಾವು ಲೈಕ್ಸು, ಶೇರು, ಕಮೆಂಟು, ಇದು ಸಬ್ಸ್ಕ್ರೈಬರ್ಸು ಕೌಂಟ್ ನೋಡೋಕ್ಕಷ್ಟೇ ನಾವು ಯೂಸ್ ಮಾಡಬಾರ್ದು. YT ಸ್ಟುಡಿಯೋದಲ್ಲೇ ತುಂಬ ಇದಿದೆ, ಅದನ್ನೆಲ್ಲನೂ ನೀವು ನೋಡಿ ಅದನ್ನು ತಿಳ್ಕೊಳ್ಳೋದ್ರಿಂದನೇ ನಿಮ್ಮ ಚಾನಲ್ ಬಂದುಬಿಟ್ಟು ಗ್ರೋ ಆಗೋದು, ಓಕೆನಾ ಫ್ರೆಂಡ್ಸ್. ಅದೇ ರೀತಿ ನೀವೇನು ಮಾಡಬೇಕಂದ್ರೆ ನಿಮ್ಮದು ಚಾನಲಲ್ಲಿ ಇವಾಗ ಏನು ವ್ಯೂಸ್ ಕಮ್ಮಿ ಬರ್ತಿದೆ, ನಿಮ್ದು ಯಾವ ವೀಡಿಯೋಗೆ ಜಾಸ್ತಿ ವ್ಯೂಸ್ ಬಂದಿದೆ, ಈಗ ಫಾರ್ ಎಕ್ಸಾಂಪಲ್ಗೆ ಒಂದು ವೀಡಿಯೋಗೆ 500 ವ್ಯೂಸ್ ಬಂದಿದೆ, ನಿಮ್ಮದೆಲ್ಲ ವೀಡಿಯೋಸ್ಗಳಿಗಿಂತ ಅದಕ್ಕೆ ಜಾಸ್ತಿ ವ್ಯೂಸ್ ಬಂದಿದೆ ಅಂತ ಹೇಳಿದ್ರೆ ಅದೇ ರೀತಿ ವೀಡಿಯೋಸ್ನ ಡೈಲಿ ಕಂಟಿನ್ಯೂ ಆಗಿ ನೀವೇನು ಮಾಡಿ ಅದೇ ಕಂಟೆಂಟನ್ನು ಇಟ್ಕೊಂಡು ಅದೇ ರೀತಿ ವೀಡಿಯೋಸ್ಗಳನ್ನ ಮತ್ತೆ ಮತ್ತೆ ಮಾಡ್ತಾ ಹೋಗಿ. ಆವಾಗ ನಿಮ್ಮದು ವೀಡಿಯೋ ಏನಾಗುತ್ತೆ, ರೆಗ್ಯುಲರಾಗಿ ವೀಡಿಯೋ ಕೂಡ ಹಾಕ್ತಾ ಇರ್ತೀರಾ, ನಿಮಗೆ ವ್ಯೂಸ್ ಯಾವ್ದು ಜಾಸ್ತಿ ಬಂದಿದೆ ಅದೇ ಕಂಟೆಂಟ್ ಮೇಲೆ ವೀಡಿಯೋ ಮಾಡೋದ್ರಿಂದ ಯಾವುದಾದ್ರೂ ಒಂದು ವೀಡಿಯೋ ಬಂದುಬಿಟ್ಟು ನಿಮ್ಮದೇನಾಗುತ್ತೆ ವೈರಲ್ ಆಗುತ್ತೆ, ಯಾವುದಾದ್ರೂ ಒಂದು ವೀಡಿಯೋ ಬಂದುಬಿಟ್ಟು ಕ್ಲಿಕ್ ಆಗುತ್ತೆ. ಅದಷ್ಟು ಕ್ಲಿಕ್ ಆದರೆ ಸಾಕು, ಆರಾಮಾಗಿ ಒಂದು ವೀಡಿಯೋ ಕ್ಲಿಕ್ ಆದರೆ ಸಾಕು, ನಿಮ್ಮದು 1000 ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, 4000 ವಾಚ್ ಅವರ್ ಆಗಿರ್ಬೋದು, ಎಲ್ಲನೂ ಬೇಗನೆ ಕಂಪ್ಲೀಟ್ ಆಗುತ್ತೆ, ಓಕೆನಾ. ಮೊದಲು ನೀವು ನಿಮ್ದು ಯಾವ ವೀಡಿಯೋಗೆ ವ್ಯೂಸ್ ಜಾಸ್ತಿ ಬರ್ತಿದೆ ಅನ್ನೋದನ್ನ ನೋಡ್ಕೊಳ್ಳಿ, ಅದನ್ನ ನೋಡ್ಕೊಂಡು ಅದ್ರ ಮೇಲೇ ವರ್ಕ್ ಮಾಡಿ, ಓಕೆನಾ ಫ್ರೆಂಡ್ಸ್. ಇದಿಷ್ಟ ಆಗಿತ್ತು ಇವತ್ತಿನ YT ಸ್ಟುಡಿಯೋದಲ್ಲಿ ಈ ಎರಡು ಸೆಟ್ಟಿಂಗ್ಸ್ನ ಆನ್ ಮಾಡೋದು. ನೀವೇನಾದರೂ ಮಾಡಿಲ್ಲ ಅಂದರೆ ಇವಾಗಲೇ ಈ ಸೆಟ್ಟಿಂಗ್ಸ್ಗಳನ್ನ ಆನ್ ಮಾಡ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. Thank you for watching.